ಇವತ್ತಿನ ವಿಡಿಯೋದಲ್ಲಿ ನಾನು ಹೇಗೆ ಕೊರಗಜ್ಜನನ್ನು ಯಾವ ಟೈಮ್ನಲ್ಲಿ ಪ್ರಾರ್ಥಿಸ್ತೇನೆ, ನಾನು ಯಾವ ರೀತಿ ನನ್ನ ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ತೇನೆ, ಈ ಒಂದು ಟೈಮ್ನಲ್ಲಿ ನೀವು ಕೊರಗಜ್ಜನನ್ನು ಮನಸಾರೆ ಪ್ರಾರ್ಥನೆಯನ್ನು ಮಾಡಿದ್ದೀರಿ ಅಂದರೆ ನಿಮ್ಮ ಎಂಥದ್ದೇ ಒಂದು ನೋವಿರ್ಬೋದು, ಕಷ್ಟ ಇರಬಹುದು, ಅದೆಲ್ಲವೂ ಪರಿಹಾರ ಆಗುತ್ತೆ. ಕೊರಗಜ್ಜನನ್ನು ನಾವು ಮನಸಾರೆ ಪ್ರಾರ್ಥಿಸುವುದರಿಂದ ಎಂಥದ್ದೇ ಒಂದು ಇಷ್ಟಾರ್ಥ ಕೂಡವನ್ನು ನಾವಿಲ್ಲಿ ನೆರವೇರಿಸ್ಕೊಳ್ಬಹುದು. ನೋಡಿ, ಇಲ್ಲಿ ಸಮಸ್ಯೆ ಅಂತ ಬಂದಾಗ ನಿಮಗೆ ಇರುವಂತಹ ಕೋರ್ಟ್ ಕಚೇರಿಯ ಸಮಸ್ಯೆ ಇರ್ಬೋದು, ಆಸ್ತಿಯ ಸಮಸ್ಯೆ ಇರ್ಬೋದು, ಅಥವಾ ವಶೀಕರಣ ಮಾಟ ಮಂತ್ರ, ಗಂಡ ಹೇಳಿದ ಮಾತು ಕೇಳ್ತಾ ಇಲ್ಲ, ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ನನ್ನ ಮಗನಿಗೆ ಒಂದು ಉತ್ತಮ ಸಂಬಳದ ಕೆಲಸ ಆಗಬೇಕು, ನನ್ನ ಮಗಳಿಗೆ ಮದುವೆ ಆಗಬೇಕು, ಅಥವಾ ಒಂದು ಸ್ವಂತ ಮನೆ ಖರೀದಿಸಬೇಕು, ನಮ್ಮ ಜೀವನದಲ್ಲಿ ನಾವು ಏಳಿಗೆ ಆಗಬೇಕು, ಅಥವಾ ಮನೆಯಲ್ಲಿ ಕಿರಿಕಿರಿ ಇದ್ದರೆ ಹಣಕಾಸಿಗೆ ಸಂಬಂಧಿಸಿದ ಸಮಸ್ಯೆ ಅಥವಾ ಆರೋಗ್ಯದ ಸಮಸ್ಯೆ, ಪ್ರೀತಿಸಿದ ವ್ಯಕ್ತಿಯನ್ನು ಮದುವೆ ಆಗಬೇಕು ಅನ್ನೋದು ಇರಬಹುದು. ಅದು ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಇಚ್ಛೆ, ಕೋರಿಕೆ, ಗುಪ್ತ ಆಸೆಗಳಿರಬಹುದು, ಅಥವಾ ವ್ಯಾಪಾರ ಅಭಿವೃದ್ಧಿ ಆಗಬೇಕು, ನನಗೆ ಯಾವುದು ಕೂಡ ಕೈ ಹಿಡಿತಾ ಇಲ್ಲ, ಬಿಸ್ನೆಸ್ನಲ್ಲಿ ಲಾಭ ಬರಬೇಕು, ಅಥವಾ ಕೆಲವೊಂದು ಸಲ ಇಲ್ಲಿ ಗಂಡನಿಗೆ ಇರುವಂತಹ ಪರಸ್ತ್ರೀಯ ಸಂಘ ಇರಬಹುದು, ಕೆಲವೊಂದು ಸೂಕ್ಷ್ಮ ವಿಷಯಗಳಿರುತ್ತೆ, ಅಥವಾ ಉದ್ಯೋಗ ಸಿಗ್ತಾ ಇಲ್ಲ, ಕೋರ್ಟಿನಲ್ಲಿ ಕೇಸ್ ಇರಬಹುದು, ಅಥವಾ ಮಾನಸಿಕ ನೆಮ್ಮದಿಯ ಕೊರತೆ ಇರಬಹುದು, ದೈಹಿಕವಾಗಿ ಮಾನಸಿಕವಾಗಿ ನಿಮಗೆ ಯಾರಾದರೂ ಹಿಂಸೆ ಕೊಡ್ತಾ ಇರ್ಬೋದು, ನೀವು ಅದನ್ನು ಯಾರ ಜೊತೆನೂ ಹೇಳಿಕೊಳ್ಳಲಾಗದ ಪರಿಸ್ಥಿತಿಯಲ್ಲಿ ಇರಬಹುದು. ನೋಡಿ, ಇಲ್ಲಿ ಸಮಸ್ಯೆ ಅಂತ ಬಂದಾಗ ಅಥವಾ ಆಸೆ ಕೋರಿಕೆ ಬಂದಾಗ ನಿಮಗೆ ಏನು ಬೇಕು ಅದನ್ನು ನೀವಿಲ್ಲಿ ಪ್ರಾರ್ಥಿಸ್ಕೊಳ್ಬಹುದು. ಕೊರಗಜ್ಜನ ಜೊತೆ ನೀವು ಮನಸಾರೆ ಕೇಳ್ಕೊಳ್ಬಹುದು. ನಿಮ್ಮ ಏನೇ ಒಂದು ಸಮಸ್ಯೆ ಇದ್ರೂ ಯಾವುದೇ ಒಂದು ಸಮಸ್ಯೆಗೂ ಇಲ್ಲಿ ಪರಿಹಾರ ಇದ್ದೇ ಇರುತ್ತೆ. ನೋಡಿ, ನೀವು ಕೊರಗಜ್ಜನನ್ನು ನೋಡಲಿಕ್ಕೆ ಕುಟ್ಟಾರಿಗೆ ಹೋಗಬೇಕು ಅಂತ ನಾನು ಹೇಳ್ತೀನಿ. ಏನಕ್ಕಂದರೆ ಆಡಿಸಲ ಅಂತ ಬಂದಾಗ ನಾನು ಯಾವಾಗಲೂ ಕೊರಗಜ್ಜನನ್ನು ನಾನು ಎಲ್ಲಿ ಆರಾಧಿಸ್ತೇನೆ, ನಾನು ಯಾವಾಗಲೂ ಎಲ್ಲಿಗೆ ಹೋಗ್ತೀನಿ, ಸೊ ನಾನು ಅದನ್ನೇ ಹೇಳ್ತೇನೆ. ಸಂದರ್ಭದಲ್ಲಿ ನಾವು ತಕ್ಷಣ ಆ ಪ್ಲೇಸ್ಗೆ ಹೋಗಲಿಕ್ಕೆ ಆಗಲ್ಲ, ಅಥವಾ ನಮಗೆ ತಕ್ಷಣ ಒಂದು ಸಮಸ್ಯೆ ಬಂದಿರುತ್ತೆ, ಅಥವಾ ಏನೋ ಒಂದು ಆಗಬೇಕು. ಕೆಲವೊಂದು ಸಲ ನನ್ನ ಅಫಿಷಿಯಲ್ ಲೈಫಲ್ಲಿ, ನನ್ನ ಪರ್ಸ್ನಲ್ ಲೈಫಲ್ಲಿ ನನಗೆ ಸಮಸ್ಯೆಗಳಿರಲ್ಲ, ಬಟ್ ಅಫಿಷಿಯಲ್ ಲೈಫ್ ಅಂತ ಅಂದಾಗ ಕೆಲವೊಂದು ಸಲ ಸ್ವಲ್ಪ ನನಗೆ ಓವರ್ ಕಾನ್ಫಿಡೆನ್ಸ್ ಜಾಸ್ತಿ, ಹಾಗಾಗಿ ಅಲ್ಲಿ ಸ್ವಲ್ಪ ನನಗೆ ಲಾಸ್ಟ್ ಮೂಮೆಂಟಲ್ಲಿ ನಾನು ಸ್ವಲ್ಪ ಪ್ರಾಬ್ಲಮ್ ಮಾಡ್ಕೊಳ್ತೀನಿ. ಸೊ ಇಂಥ ಸಂದರ್ಭದಲ್ಲೆಲ್ಲ koragajja ನನ್ನ ಕೈ ಹಿಡಿದು ನಡೆಸಿದ್ದಾರೆ, ಮುಂದೆನೂ ನಡೆಸ್ಕೊಂಡು ಹೋಗ್ತಾರೆ ಅನ್ನುವ ನಂಬಿಕೆ ಉಂಟು. ಹಾಗಾಗಿ ನೋಡಿ, ನಿಮ್ಮದು ಎಂಥದ್ದೇ ಒಂದು ಸಮಸ್ಯೆ ಇದ್ರೂ ಇಲ್ಲಿ ನೀವು ಮನಸಾರೆ ಪ್ರಾರ್ಥಿಸಿದ್ರೆ ಸಾಕು. ಅಜ್ಜ ನೋಡಿ, ಕೆಲವೊಂದು ನಾವು ಇಲ್ಲಿ ನಿಯಮಗಳನ್ನು ಅನುಸರಿಸಬೇಕು ಅಷ್ಟೆ. ಮತ್ತು ಇಲ್ಲಿ ನೀವು ಕೊರಗಜ್ಜನಿಗೆ ಇಷ್ಟೇ ಹಣ ಹಾಕಬೇಕು, ಅಷ್ಟೇ ಹಣ ಹಾಕಬೇಕು, ಆ ಸೇವೆ ಕೊಡಬೇಕು, ಈ ಸೇವೆ ಕೊಡಬೇಕು ಅಂತ ನಾನು ಏನೂ ಹೇಳಲ್ಲ. ಮನಸ್ಸಿನಲ್ಲಿ ನಿಮಗೆ ನಂಬಿಕೆ ಇರಬೇಕು ಅಜ್ಜನ ಮೇಲೆ. ನಿಮ್ಮ ನಂಬಿಕೆಯೇ ಅಜ್ಜನಿಗೆ ಪ್ರಸಾದ ಇರ್ಬೋದು, ಅಥವಾ ನೀವೇನು ಹರಕೆ ಅಂತ ನೀಡ್ತೀರಾ, ಅಥವಾ ಏನು ನೀವು ಅವರಿಗೆ ಸೇವೆ ನೀಡ್ತೀರಾ, ಅದೇ ಮನಸ್ಸಿನ ಭಕ್ತಿಗಿಂತ ದೊಡ್ಡದು ಯಾವುದು ಕೂಡ ಇಲ್ಲ. ಅಂದರೆ ನೀವು ನಿಮ್ಮ ಮನಸ್ಸಿನ ಭಕ್ತಿಯನ್ನು ಅಜ್ಜನಿಗೆ ನೀಡ್ತೀರಾ, ನೀವು ಅಜ್ಜನನ್ನು ನಂಬ್ತೀರಾ, ಖಂಡಿತವಾಗಿಯೂ ಅಜ್ಜ ನಿಮ್ಮ ಕೈ ಹಿಡಿದು ನಡೆಸ್ತಾರೆ. ಇಲ್ಲಿ ನೀವು ಅದು ಸೇವೆ ಕೊಡಬೇಕು, ಇದು ಸೇವೆ ಕೊಡಬೇಕು, ಅಲ್ಲಿಗೆ ಹೋಗಬೇಕು, ಇಲ್ಲಿಗೆ ಹೋಗಬೇಕು ಅಂತ ಹೇಳಲ್ಲ. ಬಟ್ ನಾನು ಹೇಳೋದು ಕೆಲವೊಂದು ಸಲ ಹೇಳ್ತೀನಿ, ನೀವು ಕುತ್ತಾರಿಗೆ ಹೋಗಿ ಅಂದರೆ ಒಮ್ಮೆಯಾದರೂ ನಮ್ಮ ಅಜ್ಜನನ್ನು, ಅಜ್ಜ ಎಲ್ಲಿ ನೆಲೆ ನಿಂತಿದ್ದಾರೆ ನೋಡಬೇಕು ಅಂತ ಆಸೆ ಇರಲ್ವಾ? ಸೊ ಅದಕ್ಕೋಸ್ಕರ ನಾನು ಹೇಳ್ತೇನೆ, ನಾನು ಯಾವಾಗಲೂ ಹೋಗ್ತಾ ಇರ್ತೇನೆ, ನಾನು ಇಲ್ಲೇ ಇರೋದ್ರಿಂದ. ಹಾಗಾಗಿ ನಿಮ್ಮ ಜೊತೆ ಅದನ್ನೊಂದು ಹೇಳ್ತಾ ಇರ್ತೇನೆ. ನೋಡಿ, ಕೊರಗಜ್ಜನನ್ನು ನೆನಪು ಮಾಡಿಕೊಂಡಾಗ ತಕ್ಷಣ ಅಂತ ನಮಗೆ ನೆನಪಿಗೆ ಬರುವುದು ಕೊರಗಜ್ಜನ ಆ ನಗುಮುಖದ ನಗು. ಆ ನಗುವಿನ ಹಿಂದೆ ಕೆಲವೊಂದು ರಹಸ್ಯಗಳು ಅಡಗಿರುತ್ತೆ. ಆ ನಗುವಿನ ರಹಸ್ಯ ಕೊರಗಜ್ಜನಿಗೆ ಮಾತ್ರ ಗೊತ್ತಿರುತ್ತೆ. ನಗ್ನಗ್ತನೆ koragajja ತಪ್ಪು ಮಾಡಿದವರಿಗೆ ಶಿಕ್ಷೆನೂ ಕೊಡ್ತಾರೆ. ಹಾಗೆಯೇ ಯಾರು ಇದ್ದಾರೆ ನೋಡಿ ಕಷ್ಟದಲ್ಲಿ, ಯಾರು ಅಜ್ಜ ಅಂತ ಧನ್ಯತಾ ಭಾವನೆಯಿಂದ ಅಜ್ಜನನ್ನು ಕರೀತಾರೆ, ಅಜ್ಜ ನನಗೆ ಸಹಾಯ ಮಾಡಿ ಅಂತ, ಅವರಿಗೆ koragajja ಆ ನಗುವಿನ ಮೂಲಕವೇ ಸಾಂತ್ವನ ನೀಡ್ತಾರೆ. ಹಾಗೆಯೇ ಅವರಿಗೆ ಏನು ಬೇಕು ಅದನ್ನೆಲ್ಲ ಅಜ್ಜ ನಗುಮುಖದಿಂದಲೇ ನೀಡ್ತಾರೆ. ಏನಾದರೂ ತಪ್ಪು ಮಾಡಿದರೆ ನಾವು ಅಜ್ಜನ ವಿಷಯದಲ್ಲಿ ಅಜ್ಜ ಆ ನಗುವಿನ ಮೂಲಕವೇ ನಮಗೆ ಶಿಕ್ಷೆಯನ್ನು ನೀಡ್ತಾರೆ. ಕೊರಗಜ್ಜನನ್ನು ಪ್ರಾರ್ಥಿಸಲು ಇಂಥದ್ದೇ ಸಮಯ ಅಂಥದ್ದೇ ಸಮಯ ಇಲ್ಲ ಅಂತ ಹೇಳ್ಬೋದು ಕೆಲವರು. ಆದರೆ ಕೆಲವೊಂದು ಹಿಂದಿನ ಕಾಲದಿಂದ ನಡೆದುಕೊಂಡಂತಹ ಬಂದಂತಹ ಪದ್ಧತಿ ಇರ್ಬೋದು. ನಮ್ಮ ಹಿರಿಯರು ನನಗೆ ಏನು ಹೇಳಿದ್ದಾರೆ, ನನಗೆ ಯಾವ ರೀತಿ ಪ್ರೇರಣೆಯಾಗಿದೆ, ನನಗೆ ಯಾವ ರೀತಿ ಅನುಭವ ಆಗುತ್ತೆ, ಸೊ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಹೇಳ್ತಾ ಇರ್ತೇನೆ. ಹಾಗೆಯೇ ಇವತ್ತು ಕೂಡ ನೋಡಿ, ಕೆಲವೊಂದು ದೈವ ರಹಸ್ಯ ಇರ್ಬೋದು, ದೈವ ಸತ್ಯ ಇರಬಹುದು, ನಾವು ಎಲ್ಲವನ್ನು ಹೇಳಲಿಕ್ಕಾಗಲ್ಲ. ಆದರೆ ನಿಮಗೆ ಏನು ಬೇಕು, ನಾನು ಯಾವ ರೀತಿ, ಕೆಲವರು ಕೇಳ್ತಾರೆ ನೀವೇ ಯಾವ ರೀತಿ ಪ್ರಾರ್ಥನೆ ಮಾಡ್ತೀರಾ, ಏನು ಮಾಡ್ತೀರಾ. ಸೊ ಅದರ ಮೇಲೆ ನಾನು ಎಲ್ಲವನ್ನು ಹೇಳಲಿಕ್ಕೆ ಆಗಲಿಲ್ಲ ಅಂದ್ರೂ ನಿಮಗೆ ಏನಾಗಬೇಕು, ನಿಮಗೆ ಅದರಿಂದ ನೋಡಿ ಈ ಥರ ನೀವು ಈ ಸಮಯದಲ್ಲಿ ಒಂದು ಪ್ರಾರ್ಥನೆ ಮಾಡೋದ್ರಿಂದ ಖಂಡಿತವಾಗಿಯೂ ನೀವು ಅತಿ ಬೇಗ ನಿಮ್ಮ ಸಮಸ್ಯೆಯನ್ನು ಪರಿಹರಿಸ್ಕೊಳ್ಬೋದು. ಹಂಡ್ರೆಡ್ ಪರ್ಸೆಂಟ್ ನೀವು ನೋಡಿ ಮತ್ತೆ ನಿಮಗೇನೆ ಗೊತ್ತಾಗುತ್ತೆ ಎಷ್ಟು ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗುತ್ತೆ, ಚೇಂಜಸ್ ಆಗುತ್ತೆ ಅನ್ನೋದು. ನೋಡಿ, ಕೊರಗಜ್ಜನನ್ನು ನಾವು ಕತ್ತಲಾದ ನಂತರನೇ ಪ್ರಾರ್ಥನೆಯನ್ನು ಮಾಡಬೇಕಂದ್ರೆ koragajja ಹೇ ನುಡಿಯಲ್ಲೇ ಬರುತ್ತೆ ಕೊರಗಜ್ಜನದ್ದು. ಅಂದರೆ ಪಾರ್ದನದಲ್ಲಿ ಕೂಡ ಕತ್ತಲೆಡೆ ಪೋಪೆಯನ್ನು ಕತ್ತಲೆಡೆ ಬರ್ಪೆ, ಅಂದರೆ ಕತ್ತಲಲ್ಲೇ ಹೋಗ್ತಾರೆ, ಕತ್ತಲಲ್ಲೇ ಬರ್ತೇನಂತ. ಸೊ ಹಾಗಾಗಿ ನಾವು ಏನಾದರೂ ಹರಕೆ ಕಟ್ಟಿಕೊಳ್ಳೋದಿರ್ಬೋದು, ಪ್ರಾರ್ಥನೆ ಮಾಡೋದು ಇರಬಹುದು. ನೋಡಿ, ಕೊರಗಜ್ಜನನ್ನು ಕತ್ತಲಾದ ನಂತರವೇ ನಾವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ, ಮನಸಾರೆ ಬೇಡ್ಕೊಳ್ಬೇಕಾಗುತ್ತೆ. ಹಾಗೆಯೇ ನೀವು ಯಾವುದೇ ಒಂದು ರೀತಿಯಿಂದಲೂ ಕೊರಗಜ್ಜನನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೋದು, ನಿಮ್ಮ ಮನಸ್ಸಿನ ಇಚ್ಛೆ ಆಸೆಯನ್ನು ಇಟ್ಕೊಂಡು ಅಥವಾ ಸಮಸ್ಯೆಯನ್ನು ಇಟ್ಕೊಂಡು. ನಂತರ ಅಂತ ಹೇಳಿಬಿಟ್ಟು ನಾನೀಗ ನೀವು ಒಂದು ಹತ್ತು ಗಂಟೆಗೆ ಹನ್ನೊಂದು ಗಂಟೆಗೆ ಆ ಹೊತ್ತು ಹನ್ನೆರಡು ಗಂಟೆಗೆ ನೀವು ಅಜ್ಜನನ್ನು ಪ್ರಾರ್ಥಿಸುವುದಲ್ಲ. ಕತ್ತಲಾದ ನಂತರ ಅಂದರೆ ಒಂದು ಆರು ಮುಕ್ಕಾಲಿನಿಂದ ಏಳುವರೆಯ ಏಳು ಗಂಟೆ ಏಳುವರೆಯ ಒಳಗೆ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಕೆಲವೊಂದು ಸಲ ನಿಮಗೆ ಆಗಿಲ್ಲ, ಲೇಟ್ ಆಗುತ್ತೆ ಕೆಲಸದಿಂದ ಬರುವುದಂದ್ರೆ ಒಂದು ಎಂಟೂವರೆಯ ಮುಂಚೆ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ನೋಡಿ, ನಿಮ್ಮ ಜೀವನದಲ್ಲಿ ಎಂಥದ್ದೇ ಒಂದು ಸಮಸ್ಯೆ ಇದ್ರೂ ತಟ್ಟಂತ ಅಜ್ಜ ಹೇಳ್ತಾರೆ, ಪಂಡಿನಾಲೆ ದೊಂಡೆದೊಲೆ ಯಾವಲ್ದ ಅಂತ. ಅಂದರೆ ಹೇಳಿದ ನಾಲಿಗೆ ದೊಂಡೆಯೊಳಗೆ ಹೋಗೋದಕ್ಕಿಂತ ಮುಂಚೆ ಅವರು ನಮ್ಮ ಸಮಸ್ಯೆಯನ್ನು ಬಗೆಹರಿಸ್ತಾರೆ. ಅಜ್ಜನನ್ನು ನಂಬಿದವರ ಜೀವನದಲ್ಲಿ ಪ್ರತಿಯೊಬ್ಬರ ಜೀವನದಲ್ಲೂ ಪವಾಡ ಆಗಿದೆ. ಎಂಥದ್ದೇ ಒಂದು ಸಮಸ್ಯೆ ಇದ್ರೂ ಅಜ್ಜ ಪರಿಹಾರ ಮಾಡಿದ್ದಾರೆ. ಆದರೆ ನೀವು ಈ ಒಂದು ಸಮಯದಲ್ಲಿ ನಿಮಗೆ ನೋಡಿ, ನಿಮಗೆ ಕೆಲವರಿಗೆ ಆಗದೇ ಇರ್ಬೋದು, ಆದರೂ ನೀವು ಒಂದು ಟ್ರೈ ಮಾಡಿ ಮಾಡಲಿಕ್ಕೆ ಖಂಡಿತವಾಗಿಯೂ ಅಜ್ಜ ನಿಮ್ಮನ್ನು ಕೈ ಹಿಡಿದು ನೆಲೆ ನಡೆಸ್ಕೊಂಡು ಹೋಗ್ತಾರೆ. ನಿಮ್ಮದು ಎಂಥದ್ದೇ ಒಂದು ಸಮಸ್ಯೆ ಇದ್ರೂ ನೀವು ಮನಸಾರೆ ಮಾತನಾಡಿ, ಅಜ್ಜನೊಟ್ಟಿಗೆ ಬೇಡ್ಕೊಳ್ಳಿ. ಯಾವುದೇ ಒಂದು ಸಮಸ್ಯೆನೂ ಪರಿಹಾರ ಆಗಿಲ್ಲ ಅನ್ನೋದು ನಮ್ಮ ಅಜ್ಜನ ಕೈಯಲ್ಲಿಲ್ಲ. ಎಲ್ಲ ಸಮಸ್ಯೆಯನ್ನು ಅವರು ಪರಿಹಾರ ಮಾಡಿಕೊಟ್ಟಿದ್ದಾರೆ. ಮತ್ತು ನಿಮ್ಮ ಜೀವನದಲ್ಲಿ ಏನಾದರೂ ಸಮಸ್ಯೆ ಉಂಟಾ, ನೋವುಂಟಾ, ದುಃಖ ಉಂಟಾ, ಏನಾದರೂ ಆಸೆ ಕೋರಿಕೆ ಉಂಟಾ, ಏನಾದರೂ ಸಮಸ್ಯೆ ಉಂಟಾ ದೀರ್ಘಕಾಲದ್ದು, ನನ್ನ ಜೊತೆ ಹೇಳಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಸಪ್ರೇಟಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಸುಖದಲ್ಲಿರುವಾಗ ಎಲ್ಲರೂ ಬರ್ತಾರೆ, ಆದರೆ ಜೀವನದಲ್ಲಿ ನೋವಿರುವಾಗ, ಸಮಸ್ಯೆ ಇರುವಾಗ, ದುಃಖದಲ್ಲಿರುವಾಗ, ಅಥವಾ ಒಬ್ಬ ಮನುಷ್ಯ ಬಿದ್ದಿದ್ದಾನೆ ಅಂತ ಇರುವಾಗ ಯಾರು ಕೂಡ ಅವನನ್ನು ಮೇಲೆ ಎತ್ತಲಿಕ್ಕೆ ಬರಲ್ಲ. ಸೊ ಹಾಗಾಗಿ ನಿಮಗೆ ಏನಾದರೂ ಸಮಸ್ಯೆ ಇದ್ದರೆ ನನ್ನನ್ನು ಹೇಳಿ, ನಾನು ಪ್ರಾರ್ಥನೆ ಮಾಡ್ತೇನೆ ನಿಮಗೋಸ್ಕರ. ಯಾವುದಕ್ಕೂ ಟೆನ್ಷನ್ ಮಾಡಬೇಡಿ, ಖುಷಿ ಖುಷಿಯಾಗಿರಿ. ಅಜ್ಜ ಯಾವತ್ತೂ ನಂಬಿದವರನ್ನು ಕೈ ಬಿಟ್ಟಿಲ್ಲ, ಕೈ ಬಿಡುವುದು ಕೂಡ ಇಲ್ಲ. ಇದು ಹೆಚ್ಚಿನವರಿಗೆ ಗೊತ್ತಾಗಿದೆ. ಅಂದರೆ ಯಾರು ಅಜ್ಜನನ್ನು ಮನಸಾರೆ ಪ್ರಾರ್ಥನೆಯನ್ನು ಮಾಡ್ತಾರೆ ಅವರಿಗೆಲ್ಲ. ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಏನಾದರೂ ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವರಾದ koragajja ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ಕರುಣಿಸಲಿ. ನೀವು ಬಯಸಿದಂತಹ ಜೀವನ ನಿಮಗೆ ಸಿಕ್ಕಲಿ. ಏನಾದರೂ ಒಂದು ಸಮಸ್ಯೆ ಇದ್ರೂ ಅದು ಕೂಡ ತಕ್ಷಣ ಬಗೆಹರಿಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ ಕೊರಗಜ್ಜನನ್ನು ಪ್ರಾರ್ಥಿಸ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.